ಎಲ್ಲರಿಗೂ ಶರಣು ಶರಣಾರ್ಥಿ. Digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ayodhya ram mandir ನಿರ್ಮಾಣವಾಗಿ ಇಡೀ ವಿಶ್ವವೇ ಹಿಂದೂಮಯವಾಗಿದೆ. ನಮ್ಮ ಸಂಸ್ಕೃತಿ ಹಿಂದೂ ಸನಾತನ ಧರ್ಮವನ್ನ ನೋಡಿ ಪಾಶ್ಚಿಮಾತ್ಯರು ಕೂಡ ಹಿಂದೂ ಧರ್ಮವನ್ನ ಅನುಸರಿಸುತ್ತಾ ಇದ್ದಾರೆ. ಅಷ್ಟೇ ಯಾಕೆ, ಪಾಶ್ಚಿಮಾತ್ಯರು ಕೂಡ ಹಿಂದೂ ಧರ್ಮವನ್ನ ಅನುಸರಿಸ್ತಾ ಇದ್ದಾರೆ. ಅಷ್ಟೇ ಯಾಕೆ, ಇಸ್ಲಾಂ ಧರ್ಮದವರು ಹಿಂದೂ ಧರ್ಮವೇ ಬೆಸ್ಟ್ ಅಂತಿದ್ದಾರೆ. ಕಟ್ಟರ್ ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಮೂರ್ತಿ ಪೂಜೆಯನ್ನೇ ನಿಷೇಧಿಸಿದ್ದ ದೇಶಗಳಲ್ಲಿ ಈಗ ಹಿಂದೂ ದೇವಾಲಯ ನಿರ್ಮಾಣವಾಗಿದೆ. ಸೌದಿ, ದುಬೈಯಲ್ಲಿ ಜೈ ಶ್ರೀರಾಮ್ ಜೈಕಾರ, ಗಾಯತ್ರಿ ಮಂತ್ರ ಪಠನ, ಭಗವದ್ಗೀತೆ ಅಧ್ಯಯನ ಶುರುವಾಗಿದೆ. ಆದರೆ ಗೆಳೆಯರೇ, ನಮ್ಮ ದೇಶಕ್ಕೆ ಗ್ರಹಣದಂತೆ ಕಾಡಿದ್ದ ಬ್ರಿಟಿಷರು ತೊಲಗಲು ಕಾರಣವಾಗಿದ್ದ ಸುಭಾಷ್ ಚಂದ್ರ ಬೋಸರು ಕೂಡ ಶ್ರೀರಾಮ ಭಕ್ತರೇ. ನೇತಾಜಿ ಸತ್ತು ನೂರ ನಲವತ್ತೈದು ವರ್ಷಗಳಾಗಿದೆ ಅಂತಾರೆ. ಆದರೆ ನೇತಾಜಿ ಸತ್ತಿಲ್ಲ. ಬದಲಾಗಿ ಬಾಬಾ ರೂಪದಲ್ಲಿ ಯಾರಿಗೂ ಕಾಣದಂತೆ ವೇಷ ಬದಲಿಸಿಕೊಂಡು ಅಯೋಧ್ಯೆಯಲ್ಲೇ ಶ್ರೀರಾಮನ ದರ್ಶನ ಪಡೆದಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸರ ಸಾವಿನ ಬಗ್ಗೆ ಯಾಕಿಷ್ಟು ಗೊಂದಲ ಇದೆ? ಅಂದು ಬ್ರಿಟಿಷರ ವಿರುದ್ಧ ಹೋರಾಡಿದ್ದ ಈ ಯುವಕನೇ ಚಿರಂಜೀವಿಯ? ಹಿಂದೂ ಧರ್ಮದಲ್ಲಿ ಚಿರಂಜೀವಿಗಳು ಬರೀ ಏಳು ಅಂತ ಉಲ್ಲೇಖಿಸಲಾಗಿದೆ. ಆದರೆ ಅಸಲಿಗೆ ಚಿರಂಜೀವಿಗಳು ಏಳಲ್ಲ, ಎಂಟು. ಹಾಗಾದ್ರೆ ಆ ಎಂಟನೇ ಚಿರಂಜೀವಿ ಸುಭಾಷ್ ಚಂದ್ರ ಬೋಸನೇನ? ನೇತಾಜಿ ಸಾವಿನ ಬಗ್ಗೆ ತುಂಬಾ ಸರಳ ಭಾಷೆಯಲ್ಲಿ ಹೇಳೋ ಪ್ರಯತ್ನ ನಮ್ಮದು. ಈ ನಮ್ಮ ಪ್ರಯತ್ನಕ್ಕೆ ನಿಮ್ಮಿಂದ ಬಯಸೋದು ಒಂದೇ, ವಿಡಿಯೋಗೆ ಲೈಕ್, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ನಿಮ್ಮ ಮಕ್ಕಳಿಗೂ ಕೂಡ ತೋರಿಸಿ. ನಿಮ್ಮ ಒಂದು ಲೈಕ್ ನಮಗೆ ಸಪೋರ್ಟ್ ಇದ್ದ ಹಾಗೆ. ನಿಮ್ಮ ಮಕ್ಕಳಿಗೂ ಕೂಡ ಇಂತಹ ಆಧ್ಯಾತ್ಮಿಕ ಮತ್ತು ದೇಶಭಕ್ತಿಯ ವಿಡಿಯೋಗಳನ್ನು ತೋರಿಸಿ. ಇಂದಿನ ಯುವ ಪೀಳಿಗೆಗೂ ಕೂಡ ಸನಾತನ ಧರ್ಮ, ನಮ್ಮ ಭಾರತ ದೇಶ ಎಷ್ಟು ಪವಿತ್ರವಾದದ್ದು ಅಂತ ತಿಳಿಲಿ. ಯಾಕಂದ್ರೆ ಶಿಕ್ಷಣ ಪಡೆದ ನಂತರ ಇಂಗ್ಲೆಂಡು, ಬ್ರಿಟನ್ನು, ಬೇರೆ ಬೇರೆ ದೇಶಗಳಲ್ಲಿ ಹೋಗಿ ಸೆಟ್ಲ್ ಆಗ್ತಿದ್ದಾರೆ ಈಗಿನ ಯುವ ಪೀಳಿಗೆ. ಯಾಕಂದ್ರೆ ಆ ದೇಶಗಳಿಗಿಂತ ನಮ್ಮ ದೇಶವೇ ಪವಿತ್ರ ಅಂತ ಈಗಿನ ಮಕ್ಕಳಿಗೆ ಗೊತ್ತಾಗಲಿ. ಬನ್ನಿ, ವಿಡಿಯೋವನ್ನ ಶುರು ಮಾಡೋಣ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಈ ಹೆಸರನ್ನ ಕೇಳ್ತಾ ಇದ್ದ ಹಾಗೆ ಭಾರತೀಯರಿಗೆ ರೋಮಾಂಚನವಾಗತ್ತೆ. ಹೆಸರಿಗೆ ಅದೊಂದು ಶಕ್ತಿ ಇದೆ. ಸ್ವತಂತ್ರ ಸಂಗ್ರಾಮದಲ್ಲಿ ಇದ್ದ ಹಲವಾರು ಹೋರಾಟಗಾರರಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸಹ ಒಬ್ರು. Give me blood, I will give you freedom. Freedom is not given, it is taken. ಅಂದ್ರೆ ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡ್ತೀನಿ. ಸ್ವಾತಂತ್ರ್ಯ ಅನ್ನೋದು ಕೊಡೋದಲ್ಲ, ಅದು ಪಡೆದುಕೊಳ್ಳೋದು. ಹೀಗೆ ಯುವಕರಲ್ಲಿ ಹುರಿ ತುಂಬಿಸ್ತಾ ಇದ್ರು ಸುಭಾಷ್ ಚಂದ್ರ ಬೋಸ್. ಇದು ನೇತಾಜಿಯವರ ಘೋಷವಾಕ್ಯವಾಗಿತ್ತು. ಸ್ವಾತಂತ್ರ್ಯವನ್ನ ಪಡೆಯಲು ಶಸ್ತ್ರಗಳನ್ನ ಅವರು ನಂಬಿದ್ರು. ಭಾರತದ ಮಿಲಿಟರಿ ಸೇನೆಗೆ ಇವರ ಕೊಡುಗೆ ಅಭೂತಪೂರ್ವ. ಇವರು ಸ್ಥಾಪಿಸಿದ ಒಂದು ಸಂಸ್ಥೆ ಅಂದ್ರೆ ಆಜಾದ್ ಹಿಂದ್ ಫೌಜ್.
ಜಪಾನ್ನ ಹಾಗೆ ಭಾರತವು ಬ್ರಿಟಿಷರಿಗೆ ತಲೆಬಾಗುವ ಪ್ರಸಂಗವೇ ಇಲ್ಲ, ನಾವು ವೀರರು ಹೋರಾಡಲೇಬೇಕು, ಯಾರಿಗೂ ಶರಣಾಗುವ ಅವಶ್ಯಕತೆ ಇಲ್ಲ ಎಂಬ ರೋಷ ಮಾತುಗಳನ್ನು ಆಡಿದ್ರು. ಒಂದಿನ ತಾನು ಜಪಾನ್ನ ಸುರಕ್ಷಿತ ತಾಣವೊಂದಕ್ಕೆ ಹೊರಡೋದಾಗಿ ತಿಳಿಸ್ತಾರೆ. ಆದರೆ ಆ ಜಾಗ ಯಾವುದು ಎಂಬುದು ಇದುವರೆಗೂ ನಿಖರ ಮಾಹಿತಿ ಸಿಕ್ಕಿಲ್ಲ. ತಮ್ಮ ಮುಂದಿನ ನಿಲುವಿನ ಬಗ್ಗೆ ಆಂಗ್ಲರಿಗೆ ತಿಳಿಯಬಾರದು ಅಂತ ಈ ಜಾಗೃತಿ ಬಯಸ್ತಾ ಇದ್ದಾರೆ. ಹದಿನೇಳು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೈದು ಬೆಳಗ್ಗೆ ನೇತಾಜಿಯನ್ನ ಸೈನಿಕ ಅಧಿಕಾರಿಗಳು ಬ್ಯಾಂಕಾಕ್ಗೆ ಹೋಗುವ ವಿಮಾನದಲ್ಲಿ ಮೇಲ್ಕೊಡ್ತಾರೆ. ನೇತಾಜಿ ಸೈಲೆಂಟ್ ಆಗಿ ಹೋಗ್ತಾರೆ. ಅಲ್ಲಿಂದ ಮಂಚೂರಿಯಾಗೆ, ನಂತರ ಅಲ್ಲಿಂದ ಟೋಕಿಯೋಗೆ ಪ್ರಯಾಣ ಮಾಡ್ತಾರೆ ಅಂತ ಸೈನಿಕ ಅಧಿಕಾರಿಗಳು ಅಂದುಕೊಂಡಿದ್ರು. ನೇತಾಜಿ ಪ್ರಯಾಣಿಸಬೇಕಾಗಿದ್ದ ದಾರಿಯೂ ಅದೇ ಆಗಿತ್ತು. ಆದರೆ ಅಲ್ಲಿ ಆಗಿದ್ದೇ ಬೇರೆ. ನೇತಾಜಿ ಪ್ರಯಾಣಿಸ್ತಾ ಇದ್ದ ವಿಮಾನ ತೈವಾನ್ನಲ್ಲಿ ದುರಂತಕ್ಕೀಡಾಗಿ ಮರಣ ಹೊಂದಿದ್ರು ಅಂತ ಎಲ್ಲರೂ ಅಂದುಕೊಳ್ತಾರೆ. ಆದರೆ ಈ ಮಾತನ್ನ ಒಪ್ಪಲು ಅನೇಕರು ಸಿದ್ಧರಿಲ್ಲ. ದೇಶವೇ ಮೆಚ್ಚಿದ ಈ ಅಪ್ರತಿಮ ವೀರ ಮರಣ ಕೂಡ ನಿಗೂಢವಾಗಿಯೇ ಇದೆ. ಆದ್ರೀಗ ನೇತಾಜಿ ಸುಭಾಷ್ ಚಂದ್ರ ಬೋಸರು ಒಬ್ಬ ಬಾಬಾನ ವೇಷದಲ್ಲಿ ಶ್ರೀರಾಮನ ದರ್ಶನ ಮಾಡಿದ್ದಾರೆ ಎನ್ನುವ ಸುದ್ದಿಯೂ ಕೂಡ ಈಗ ಹರಿದಾಡ್ತಾ ಇದೆ. ಸ್ವಾತಂತ್ರ್ಯ ಸೇನಾನಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸಾವಿನ ಸುತ್ತ ಹಲವಾರು ನಿಗೂಢ ಸಂಗತಿಗಳು ಇದೆ. ಬಹುತೇಕರು ಭಾವಿಸಿದಂತೆ ನೇತಾಜಿ ವಿಮಾನ ದುರಂತದಲ್ಲಿ ಮಡಿದರೋ ಅಥವಾ ಗುಮ್ನಾಮಿ ಬಾಬಾ ರೂಪ ಧರಿಸಿ ಸಾವಿರದ ಒಂಬೈನೂರ ಎಂಬತ್ತರ ದಶಕದವರೆಗೂ ಬದುಕಿದ್ರು ಎನ್ನುವ ಪ್ರಶ್ನೆಯೂ ಕೂಡ ಇಂದಿಗೂ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ. ಸ್ವಾತಂತ್ರ್ಯ ಸೇನಾನಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸಾವಿನ ಸುತ್ತ ಹರಡಿರುವ ನಿಗೂಢ ಸಂಗತಿಗಳು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸಾವಿನ ನಿಗೂಢ ಭೇದಿಸುವುದಕ್ಕಾಗಿಯೇ ನೇಮಕಗೊಂಡಿದ್ದ ವಿಷ್ಣು ಸಾಹಿ ಸಮಿತಿ ಕೂಡ ಈ ವಿಚಾರದಲ್ಲಿ ತಾರ್ಕಿಕ ಅಂತ್ಯ ನೀಡುವಲ್ಲಿ ವಿಫಲಗೊಂಡಿದ್ದು ಮುಗಿಯದ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಬೋಸ್ ತಮ್ಮದೇ ಆದ ಸೇನೆ ಕಟ್ಟಿ ಬ್ರಿಟಿಷರ ವಿರುದ್ಧ ವೀರ ಸೇನಾನಿ. ದೇಶ ಸ್ವಾತಂತ್ರ್ಯ ಗಳಿಸುವ ಕೊನೆ ಘಟ್ಟದಲ್ಲಿ ಅಂದರೆ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಅವರು ವಿಮಾನ ದುರಂತದಲ್ಲಿ ಮಡಿದರು ಅನ್ನೋ ನಂಬಿಕೆ ಎಲ್ಲರಲ್ಲಿ ಇದೆ. ಆದರೆ ಸುಭಾಷ್ ಚಂದ್ರ ಬೋಸರು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ವಿಮಾನ ದುರಂತದಲ್ಲಿ ಸಾಯಲೇ ಇಲ್ಲ. ಉಗ್ರ ಹೋರಾಟ ತೊರೆದು ಗುಮ್ನಾಮಿ ಬಾಬಾ ಆಗಿ ಬದಲಾದರು. ಬಾಬಾ ಆಗಿ ಬದಲಾದ ನಂತರ ಉತ್ತರ ಪ್ರದೇಶದಲ್ಲಿ ನೆಲೆಸಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸಹಜ ಸಾವು ಅಪ್ಪಿದ್ರು ಅಂತ ಕೆಲವರು ವಾದ ಮಾಡ್ತಾರೆ. ಗುಮ್ನಾಮಿ ಬಾಬಾನೇ ನೇತಾಜಿ ಎನ್ನುವುದಕ್ಕೆ ಅನೇಕ ಪುರಾವೆಗಳು ಇವೆ ಅಂತ ಸಂಶೋಧಕರು ಹೇಳ್ತಾರೆ. ಆದರೆ ಈ ಗುಮ್ನಾಮಿ ಬಾಬಾ ವಾದವನ್ನ ಇದುವರೆಗಿನ ಯಾವುದೇ ಸರ್ಕಾರವೂ ಒಪ್ಪಿಲ್ಲ ಹಾಗೂ ತಿರಸ್ಕರಿಸಿಯೂ ಕೂಡ ಇಲ್ಲ. ಇದರಿಂದ ಸಾವಿನ ನಿಗೂಢ ಕುರಿತ ಗೊಂದಲ ಇನ್ನಷ್ಟು ಗೊಂದಲಕ್ಕೆ ಕಾರಣವಾಗ್ತಾನೆ ಇದೆ. ನೇತಾಜಿ ಗುಮ್ನಾಮಿ ಬಾಬಾ ವೇಷ ಧರಿಸಿದ ಬಳಿಕ ಉತ್ತರ ಪ್ರದೇಶದ ayodhya ಯ ರಾಮಭವನದಲ್ಲಿ ನೆಲೆ ನಿಂತರು. ಜೀವಿತದ ಕೊನೆಯನ್ನು ಅವರು ಅಲ್ಲಿಯೇ ಕಳೆದರು. ಅವರು ನೇತಾಜಿ ಅನ್ನುವುದಕ್ಕೆ ಅನೇಕ ಹೋಲಿಕೆಗಳು ಇವೆ. ಗಟ್ಟಿ ಧ್ವನಿ, ನಿಖರ ಜ್ಞಾನ, ತೀವ್ರ ಸಂಗೀತ ಆಸಕ್ತಿ, ಸಿಗರೇಟ್ ಹವ್ಯಾಸ.
ಬಂಗಾಳಿ ಆಹಾರ ಖಾದ್ಯ ವಿಷಯಗಳಲ್ಲಿ ಗಾಢ ಹೋಲಿಕೆ ಇದೆ ಅಂತ ಸಂಶೋಧಕರು ವಾದ ಮಾಡಿದ್ರು. ಆದರೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಇದೇ ಗುಮ್ನಾಮಿ ಬಾಬಾ ತೀರಿಕೊಂಡ್ರು ಅಂತ ಹೇಳ್ತಾರೆ. ಆದರೆ ಆ ಒಂದು ಗುಮ್ನಾಮಿ ಬಾಬಾ ಇನ್ನೂವರೆಗೂ ತೀರಿಕೊಂಡಿಲ್ಲ, ಹಾಗೆಯೇ ಜೀವಂತವಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನೇತಾಜಿ ಸಾವಿನ ಗೊಂದಲ ಬಗೆಹರಿಸುವಂತೆ ಸಲ್ಲಿಸಿದ್ದ ಅರ್ಜಿಗಳ ವಿಚಾರಣೆ ನಡೆಸಿದ ಅಲಹಾಬಾದ್ ಕೋರ್ಟ್ ಎರಡು ಸಾವಿರದ ಹದಿನಾರರಲ್ಲಿ ಅಂದಿನ ಉತ್ತರ ಪ್ರದೇಶದ ಅಖಿಲೇಶ್ ಯಾದವ್ ಸರ್ಕಾರಕ್ಕೆ ತನಿಖೆ ನಡೆಸುವಂತೆ ಆದೇಶ ನೀಡಿತ್ತು. ಅಖಿಲೇಶ್ ಸರ್ಕಾರ ವಿಷ್ಣು ಸಾಹಿ ನೇತೃತ್ವದಲ್ಲಿ ತನಿಖಾ ಆಯೋಗ ರಚನೆ ಮಾಡುತ್ತೆ. ಆರು ವರ್ಷ ತನಿಖೆ ನಡೆಸಿದ ಆಯೋಗ ಈಗಿನ ಯೋಗಿ ಆದಿತ್ಯನಾಥ್ ಸರ್ಕಾರಕ್ಕೆ ವರದಿ ಒಪ್ಪಿಸುತ್ತೆ. ಸಮಿತಿ ಗುಮ್ನಾಮಿ ಬಾಬಾನನ್ನ ನಿಖರವಾಗಿ ಗುರುತಿಸುವಲ್ಲಿ ವಿಫಲಗೊಂಡಿದೆ. ಆದರೆ ನೇತಾಜಿ ಬಾಬಾ ನಡುವೆ ಕೆಲವು ಬಲವಾದ ಹೋಲಿಕೆಗಳು ಇವೆ ಅಂತ ಹೇಳಿದ್ರು. ಹಾಗಾದ್ರೆ ವಿಷ್ಣು ಸಾಹಿ ಆಯೋಗದ ವರದಿಯಲ್ಲಿ ಏನಿತ್ತು ಅಂತ ನೋಡೋದಾದ್ರೆ, ಗುಮ್ನಾಮಿ ಬಾಬಾ ಬಂಗಾಳಿ, ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಯ ಮೇಲೆ ಪ್ರಭುತ್ವ ಹೊಂದಿದ್ರು. ಗುಮ್ನಾಮಿ ಬಾಬಾ ಉಳಿದುಕೊಂಡಿದ್ದ ರಾಮಭವನದಿಂದ ಬಂಗಾಳಿ, ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಯ ಪುಸ್ತಕಗಳನ್ನು ವಶಪಡಿಸಿಕೊಳ್ಳಲಾಗಿತ್ತು. ಯುದ್ಧ, ರಾಜಕೀಯ ಮತ್ತು ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಗುಮ್ನಾಮಿ ಬಾಬಾ ಅಪಾರ ಆಸಕ್ತಿ ಮತ್ತು ಜ್ಞಾನವನ್ನು ಹೊಂದಿದ್ರು. ಗುಮ್ನಾಮಿ ಬಾಬಾ ಧ್ವನಿ ನೇತಾಜಿಯವರಂತೆ ಖಚಿತ ಕಂಚಿನ ಕಂಠದ್ದಾಗಿತ್ತು. ಅಯೋಧ್ಯೆಯಲ್ಲಿ ಹತ್ತು ವರ್ಷಗಳ ಕಾಲ ಅವರು ಬಹಿರಂಗವಾಗಿ ಕಾಣಿಸಿಕೊಂಡಲೇ ಇಲ್ಲಲ್ವ ಅಯೋಧ್ಯೆಯಲ್ಲಿ ಹತ್ತು ವರ್ಷಗಳ ಕಾಲ ಅವರು ಬಹಿರಂಗವಾಗಿ ಕಾಣಿಸಿಕೊಂಡಿರಲೇ ಇಲ್ಲ. ಬಾಬಾ ಬಂಗಾಳಿ ಖಾದ್ಯ, ಸಂಗೀತ ಮತ್ತು ಸಿಗರೇಟ್ ವ್ಯಸನಿಯಾಗಿದ್ರು. ತಾವು ನೇತಾಜಿ ಅನುಯಾಯಿ ಎಂದು ಹೇಳಿಕೊಳ್ತಾ ಇದ್ರು. ಆದರೆ ಅವರೇ ನೇತಾಜಿ ಇರಬಹುದೇ ಎಂದು ಜನರಲ್ಲಿ ಶಂಕೆ ಶುರುವಾದ ತಕ್ಷಣ ಅವರು ತಮ್ಮ ನೆಲೆಯನ್ನ ಬದಲಿಸಿಬಿಟ್ರಂತೆ. ಇನ್ನು ಸುಭಾಷ್ ಚಂದ್ರ ಬೋಸ್ ಜನಿಸಿದ್ದು ಸಾವಿರದ ಎಂಟುನೂರ ತೊಂಬತ್ತೇಳು ಜನವರಿ ಇಪ್ಪತ್ತ್ ಮೂರರಂದು ಒರಿಸ್ಸಾದ ಕಟಕ್ನಲ್ಲಿ. ತಂದೆ ಜಾನಕಿನಾಥ್ ಬೋಸ್, ತಾಯಿ ಪ್ರಭಾವತಿ. ಈ ದಂಪತಿಗಳ ಒಂಬತ್ತು ಮಕ್ಕಳಲ್ಲಿ ಸುಭಾಷ್ ಚಂದ್ರ ಬೋಸ್ ಆರನೆಯವರು. ವಕೀಲರಾಗಿದ್ದ ಜಾನಕಿನಾಥ್ ಬೋಸ್ ಕಟಕ್ ನಗರಸಭೆಯ ಅಧ್ಯಕ್ಷರೂ ಆಗಿದ್ರು. ಕೆಲಕಾಲ ಸರ್ಕಾರಿ ವಕೀಲರಾಗಿ ಕೆಲಸ ಮಾಡಿದ್ರು. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಬಂಗಾಳದ ವಿಧಾನ ಪರಿಷತ್ತಿನ ಸದಸ್ಯರಾಗಿಯೂ ಸೇವೆ ಸಲ್ಲಿಸಿದ್ರು. ಸುಭಾಷರ ಬಾಲ್ಯ ಕಟಕ್ನಲ್ಲಿ ಆರಂಭವಾಗಿ ಪ್ರಾಥಮಿಕ ವಿದ್ಯಾಭ್ಯಾಸ ಇಂಗ್ಲಿಷ್ ಮಿಷನರಿ ಶಾಲೆಗೆ ಸೇರಿದ್ರು. ಅಲ್ಲಿಯೇ ಇದ್ದ ಯಾವನ್ ಶಾ ಕೊಲಿಜಿಯೇಟ್ ಶಾಲೆಯಲ್ಲಿ ಪ್ರೌಢ ಶಿಕ್ಷಣ ಮುಗಿಸ್ತಾರೆ. ವಿದ್ಯಾಭ್ಯಾಸದ ಜೊತೆಯಲ್ಲಿ ಸುಭಾಷ್ ಮನಸ್ಸು ಆವರಿಸಿದ ಪ್ರಭಾವ ಬೀರಿದ್ರು. ರಾಮಕೃಷ್ಣ ಪರಮಹಂಸರು ಮತ್ತು ಸ್ವಾಮಿ ವಿವೇಕಾನಂದರನ್ನ ಫಾಲೋ ಮಾಡ್ತಾ ಇದ್ರು. ಸುಭಾಷರ ಜೀವನದಲ್ಲಿ ಸ್ವಾಮಿ ವಿವೇಕಾನಂದರು ಪ್ರಮುಖ ಸ್ಫೂರ್ತಿಯಾಗಿದ್ರು. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಮೆಟ್ರೋಕೊಲಿಷಿಯನ್ ಪರೀಕ್ಷೆಯಲ್ಲಿ ವಿಶ್ವವಿದ್ಯಾಲಯಕ್ಕೆ ಎರಡನೇ ಬಾರಿ ತೇರ್ಗಡೆಯಾಗ್ತಾರೆ. ಕ್ಯಾಂಬ್ರಿಡ್ಜ್ನಲ್ಲಿ ಓದಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಐಸಿಎಸ್ನಲ್ಲಿ ನಾಲ್ಕನೇ ಸ್ಥಾನ ಗಳಿಸಿ ತೇರ್ಗಡೆ ಹೊಂದಿದ್ರು. ಆದರೆ ಸಿವಿಲ್ ಸರ್ವಿಸಸ್ನ ಚೌಕಟ್ಟು ರಾಷ್ಟ್ರೀಯತೆ ಮತ್ತು ಆಧ್ಯಾತ್ಮಿಕ ಆಶೋತ್ತರಗಳಿಗೆ ಸರಿ ಹೊಂದಲಾರದು ಎಂದು ಐಸಿಎಸ್ ಪದವಿಯನ್ನ ತಿರಸ್ಕಾರ ಮಾಡ್ತಾರೆ. ಆದ್ರೆ ಈಗ ಅಯೋಧ್ಯೆಯಲ್ಲಿ ಈ ಬಾಬಾ ಇನ್ನುವರೆಗೂ ಕೂಡ ಜೀವಂತವಾಗಿದ್ದಾರೆ ಎನ್ನುವಂತಹ ಕೆಲವೊಂದಿಷ್ಟು ಪುರಾವೆಗಳು ಸಿಗ್ತಾಗಿದೆ.
ಸುಭಾಷ್ ಚಂದ್ರ ಬೋಸರು ಸಾವಿರದ ಒಂಬೈನೂರ ನಲವತ್ತೈದರ ವಿಮಾನ ಅಪಘಾತದಲ್ಲಿ ಸತ್ತಿಲ್ಲ, ಅವರು ಆನಂತರವೂ ಮೂರು ದಶಕಗಳ ಕಾಲ ಬದುಕಿದ್ರು ಅನ್ನುವಂತಹ ಮಾತುಗಳು ಅವರ ಅಭಿಮಾನಿಗಳು ಹೇಳ್ತಾ ಇದ್ರು. ಅದಕ್ಕೆ ಹಲವಾರು ಸಾಂದರ್ಭಿಕ ಸಾಕ್ಷಿಗಳನ್ನು ಪ್ರಸ್ತಾಪಿಸಿದ್ದಾರೆ. ಅವುಗಳಲ್ಲಿ ಒಂದು ಎಂಬಂತೆ ಗುಮ್ನಾಮಿ ಬಾಬಾ ಎಂಬ ರಹಸ್ಯ ವ್ಯಕ್ತಿ. ಗುಮ್ನಾಮಿ ಬಾಬಾ ಅಥವಾ ಭಗವಾನ್ ಜಿ ಎಂಬುವ ಆಧ್ಯಾತ್ಮ ಜೀವಿ ಉತ್ತರ ಪ್ರದೇಶದ ಲಕ್ನೋ ಮತ್ತು ಇತರೆ ಪ್ರದೇಶಗಳಲ್ಲಿ ಸಾವಿರದ ಒಂಬೈನೂರ ಐವತ್ತರ ದಶಕದಿಂದ ಆರಂಭಿಸಿ ಸಾವಿರದ ಒಂಬೈನೂರ ಎಂಬತ್ತೈದರ ತನಕ ಅವರು ಬದುಕಿದ್ರು ಅಂತ ಹೇಳಲಾಗತ್ತೆ. ಹದಿನಾರು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತ ಐದರಂದು ಅಯೋಧ್ಯೆಯಲ್ಲಿ ಅವರು ದೇಹತ್ಯಾಗ ಮಾಡಿದ್ರು ಅಂತ ಹೇಳಲಾಗತ್ತೆ. ಗುಮ್ನಾಮಿ ಬಾಬಾ ಸುಭಾಷ್ ಅವರಂತೆ ಹೋಲಿಕೆಯಾಗ್ತಾ ಇತ್ತು. ಮಾತ್ರವಲ್ಲ, ಅವರ ಕೈ ಬರಹ ಸಹ ಸುಭಾಷ್ರಂತೆಯೇ ಕಡ ಇದ್ವು ಅಂತ ಹೇಳಲಾಗತ್ತೆ. ಆದರೆ ಅವರ ಹಲ್ಲುಗಳ ಡಿಎನ್ಎ ಪರೀಕ್ಷೆಯನ್ನ ಮಾಡಿದಾಗ ಸ್ಪಷ್ಟ ಫಲಿತಾಂಶ ದೊರಕಿಲ್ಲ. ಅವರು ಕೆಲವೇ ಕೆಲವು ವ್ಯಕ್ತಿಗಳನ್ನ ಭೇಟಿಯಾಗ್ತಾ ಇದ್ರು, ಆದ್ರೆ ಆ ಭೇಟಿಯು ರಹಸ್ಯವಾಗಿರ್ತಾ ಇತ್ತು. ಗುಮ್ನಾಮಿ ಬಾಬಾ ಅವರು ಇಪ್ಪತ್ತೈದು ಗುಮ್ನಾಮಿ ಬಾಬಾ ಅವರು ಇಪ್ಪತ್ತೈದು ಮರದ ಪೆಟ್ಟಿಗೆಗಳಲ್ಲಿ ಸಂಗ್ರಹಿಸಿಟ್ಟಿದ್ದ ಬಹುಪಾಲು ವಸ್ತುಗಳು ಸುಭಾಷ್ ಚಂದ್ರ ಬೋಸ್ ಅವರಿಗೆ ಸಂಬಂಧಿಸಿದ್ದು ಅಂತ ಗುಮ್ನಾಮಿ ಬಾಬಾ ಅವರು ಸುಭಾಷ್ರೇ ಎಂದು ಪತ್ತೆ ಹಚ್ಚೋದಕ್ಕೆ ಸಮಿತಿಯನ್ನು ಕೂಡ ಮಾಡ್ತಾರೆ. ಆದ್ರೆ ಅಲ್ಲಿ ಕೂಡ ಅಧಿಕೃತವಾಗಿ ಏನೂ ಕೂಡ ಸಿಗೋದಿಲ್ಲ. ಆದರೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸುಭಾಷ್ ಚಂದ್ರ ಬೋಸರು ದೇಹತ್ಯಾಗ ಮಾಡಿದ್ರು ಅಂತ ಹೇಳ್ತಾರೆ. ಆದರೆ ಇನ್ನೂ ಕೆಲವೊಂದಿಷ್ಟು ಅಭಿಮಾನಿಗಳು ದೇಹತ್ಯಾಗ ಮಾಡಿಲ್ಲ, ಈಗಲೂ ಕೂಡ ಅಯೋಧ್ಯೆಯಲ್ಲೇ ಇದ್ದಾರೆ ಅಂತ ಹೇಳ್ತಾರೆ. ನಿಮಗೇನಾದರೂ ಅಯೋಧ್ಯೆಯಲ್ಲಿ ಒಬ್ಬ ನಿಗೂಢ ಬಾಬಾ ಏನಾದರೂ ಕಾಣಿಸಿದ್ರೆ ಅವರೇ ಸುಭಾಷ್ ಚಂದ್ರ ಬೋಸ್ ಆಗಿರಬಹುದು. ಆದರೆ ಈಗ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಯಾಕಂತಂದ್ರೆ ಒಂದು the hidden Hindu ಅನ್ನುವಂತಹ ಪುಸ್ತಕದಲ್ಲಿ ಆ ಪುಸ್ತಕದ ಬರಹಗಾರರು ಹೇಳ್ತಾರೆ, ಒಬ್ಬ ಅಘೋರಿಯನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಿದಾಗ ನಾಲ್ಕು ಯುಗಗಳಿಂದಲೂ ಕೂಡ ಜೀವಂತವಾಗಿದ್ದೇನೆ ಅಂತ ಹೇಳಿದ್ದಾರೆ. ವಿಜ್ಞಾನಕ್ಕೆ ಸವಾಲಾಗಿದ್ದ ಈ ಅಘೋರಿ ಬಾಬಾನ ಮಂಪರು ಪರೀಕ್ಷೆ ಇದುವರೆಗೂ ಕೂಡ ನಿಗೂಢವಾಗಿದೆ. ಆ ಮಂಪರು ಪರೀಕ್ಷೆ ಮಾಡಿದ ತಕ್ಷಣವೇ ಆ ವ್ಯಕ್ತಿ ಎಲ್ಲಿ ಹೋದ ಅಂತನೂ ಕೂಡ ಇದುವರೆಗೂ ಗೊತ್ತಾಗಿಲ್ಲ. ಆ ಒಂದು ಘಟನೆ the hidden Hindu ಅನ್ನುವಂತಹ ಪುಸ್ತಕದಲ್ಲಿ ಬರೆದಿಡಲಾಗಿದೆ. ನಿಮಗೇನನ್ಸುತ್ತೆ ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ? ಕಮೆಂಟ್ ಮೂಲಕ ತಿಳಿಸಿ. ಇಂತಹ ಆಧ್ಯಾತ್ಮಿಕ ಮತ್ತು ದೇಶಭಕ್ತಿಯ ವಿಡಿಯೋಗಳನ್ನ ನಿಮ್ಮ ಮಕ್ಕಳಿಗೂ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಅವರು ಕೂಡ ಹಿಂದೂ ಧರ್ಮ, ಸನಾತನ ಧರ್ಮ, ನಮ್ಮ ಭಾರತ ದೇಶ ಎಷ್ಟು ಪವಿತ್ರ ಅನ್ನೋದು ಗೊತ್ತಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಶರಣು ಶರಣಾರ್ಥಿ. ಜೈ ಶ್ರೀರಾಮ್.